ಪ್ರಣವಾರ್ಥಾಯ. ॐ शुद्धज्ञानैकमूर्तये निर्मला।
ಒಳ್ಳೆ ಕಾರ್ಯಕ್ರಮ, ಬಹಳ ಒಳ್ಳೆ ಕಾನ್ಸೆಪ್ಟ್. ಉದ್ಯಾನವನದಲ್ಲಿ ಈ ತರ ಕಾರ್ಯಕ್ರಮ, ಈ ತರ ಒಂದು ಕಾನ್ಸೆಪ್ಟ್ ನಮ್ಗೆ ಏನ್ ಗೊತ್ತು ಅದು ಅದ್ರ ಬಗ್ಗೆ ತಾವು ಹೇಳಿ.
ಎಸ್ ಸರ್, ಈಗ ಸರ್ ಈಗ ತಮ್ಗೆಲ್ಲ ಗೊತ್ತಿರೋ ಹಾಗೆ ನಾವು ಬಿ ಬಿ ಎಂ ಪಿಲಿ ಸಾವಿರದ ಇನ್ನೂರ ಎಂಬತ್ನಾಲ್ಕು ಉದ್ಯಾನ ಇದಾವೆ. ಈಗ ಅಷ್ಟು ಉದ್ಯಾನಗಳಲ್ಲಿ ಏನಪ್ಪಾ ಅಂದ್ರೆ, ಎರಡು ಬೆಳಗ್ಗೆ ವಾಕಿಂಗ್ ಮಾಡ್ತಾರೆ, ಮತ್ತೆ ಸಂಜೆ ವಾಕಿಂಗ್ ಮಾಡ್ತಾರೆ, ಮತ್ತೆ ವ್ಯಾಯಾಮ ಮಾಡ್ತಾರೆ, ಮತ್ತೆ ರನ್ನಿಂಗ್ ಎಲ್ಲ ಮಾಡ್ತಾ ಇರ್ತಾರೆ. ಇದ್ರ ಜೊತೆಗೆ ಏನಪ್ಪಾ ಅಂದ್ರೆ, ನಾವೇನಾದ್ರು ಒಂದು ಒಂದು ಸಮಾಜಕ್ಕೆ ಅಥವಾ ಒಂದು ಪಾರ್ಕಿಗೆ ಕೊಡ್ಬೇಕು ಅನ್ನೋ ಒಂದು ಉದ್ದೇಶ ಉದ್ದೇಶ ಬಂದಾಗ ಏನಾಯ್ತು, ಇದ್ರ ಜೊತೆಗೆ ಏನಪ್ಪಾ ಅಂದ್ರೆ ಮತ್ತೆ ನಾವು ಅವರಿಗೆ ಏನು ಅವರು ಒಂದು ಇಲ್ಲಿ ಹಸಿರು ವಾತಾವರಣ ಸೃಷ್ಟಿ ಸೃಷ್ಟಿ ಮಾಡೋ ಜೊತೆಗೆ ಒಂದು ಮನರಂಜನೆ ಕಾರ್ಯಕ್ರಮ ಮಾಡ್ಬೇಕು ಅಂದ್ಬಿಟ್ಟು ಒಂದು ಒಂದು ಪ್ಲಾನ್ ಮಾಡ್ಕೊಂಡು, ಆ ಮನರಂಜನೆಗೆ ಏನ್ ಬೇಕಾಗುತ್ತೆ? ಮನರಂಜನೆಗೆ ಆ, ಸುಗಮ ಸಂಗೀತ ಆಗಿರ್ಬೋದು, ಮತ್ತೆ ನಮ್ಮ ಕಲೆಗಳು. ಮ- ಇದು ಇದು ಒಂದು ಪಾರ್ಟ್. ಇನ್ನೊಂದು ಪಾರ್ಟ್ ಏನಪ್ಪಾ ಅಂದ್ರೆ, ಆ, ತಮ್ಮೆಲ್ಲ ಗೊತ್ತಿರೋ ಹಾಗೆ ಈಗ ಒಂದು ಈ ಕಲೆಗೆ ಈ- ಈ ಕಲೆ ಸಂಬಂಧಪಟ್ಟಾಗ ಏನಪ್ಪಾ ಅಂದ್ರೆ ನಾವು ಅದು ಬೆಲೆ ಕಟ್ಟಕ್ಕಾಗಲ್ಲ ನಾವು ಕಲೆಗೆ. ಮತ್ತೆ ಆ ಕಲೆಗೆ ಉತ್ತೇಜನ ನಾವು ಮಾಡ್ಬೋದು. ಈಗ ಸುಮಾರು ಜನ ಆರ್ಟಿಸ್ಟ್ಗಳು ಇದ್ದಾರೆ. ಆರ್ಟಿಸ್ಟ್ ಕರೆದ್ಬಿಟ್ಟು ಒಂದು ಪ್ರೋಗ್ರಾಮ್ ಮಾಡುವಾಗ ಒಂದು ಬೇರೆ ಕಡೆಗೂ ಸಹ ಅವ್ರಿಗೆ ಒಂದು ಈ ಒಂದು ಬಗ್ಗೆ ಆ, ಅಂದ್ರೆ ಪ್ರಚಾರ ಆಗುತ್ತೆ, ಅವ್ರಿಗೂ ಅವ್ರಿಗೂ ಪ್ರಚಾರ ಆಗುತ್ತೆ. ಮತ್ತೆ ಅವ್ರಿಗೂ ಸಹ ಒಂದು ಈ ತರ ಒಂದು ಏನೋ ಒಂದು ಸಣ್ಣ ಮಟ್ಟದ ನಮ್ಮ ಬಿ ಬಿ ಎಂ ಪಿ ವತಿಯಿಂದ ಅವರು ಒಂದು ಸಣ್ಣ ಮಟ್ಟದ ಪ್ರಯತ್ನ ಮಾಡೋಕ್ಕೆ ಒಂದು ಅನುಕೂಲ ಆಗುತ್ತೆ. ಇವೆಲ್ಲ ಒಂದು ಇವೆಲ್ಲ ಒಂದು ಥಾಟ್ ಇಟ್ಕೊಂಡು, ಇವೆಲ್ಲ ಒಂದು ಆಲೋಚನೆ ಇಟ್ಕೊಂಡು ಈ ನಮ್ಮ ಉದ್ಯಾನವನ ಮಾಡಿದ್ರೆ ಈ ಒಂದು ಕಾರ್ಯಕ್ರಮ ಬಹಳ ಚೆನ್ನಾಗ್ತಿದೆ ಅನ್ನೋ ಉದ್ದೇಶದಿಂದ ನಾವು ಈ ಒಂದು ಪ್ರೋಗ್ರಾಮ್ ಮಾಡಿದ್ವಿ.
ಬಹಳಷ್ಟು ಕಡೆ ಏನಂದ್ರೆ ಪಾಶ್ಚಾತ್ಯಕ್ಕೆ ಬಹಳ ಪ್ರಾಮುಖ್ಯತೆ ಕೊಡ್ತಾರೆ. ಅದರಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಿಂದ ನಾವು ಅಧಿಕಾರಿಗಳಾಗಿ ಇಷ್ಟು ಅದು ಮನೋರಂಜನೆ ಕಾರ್ಯಕ್ರಮ ಮತ್ತೆ ಒಳ್ಳೆ ಗಾಳಿ ಸೇವನೆ ಮಾಡ್ಕೊಂಡು ಈ ತರ ಆಯೋಜನೆ ಮಾಡ್ತಾರೆ. ಆರೋಗ್ಯನೂ ಸಿಗುತ್ತೆ, ಮತ್ತೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಬಹಳ ಕಾನ್ಸೆಪ್ಟ್ ಚೆನ್ನಾಗಿದೆ.
ಹೌದೌದು. ಈಗ ನಮ್ಮೇನಪ್ಪ ನಮ್ಗ ನಮ್ಗ ಬಿ ಬಿ ಎಂ ಪಿ ಸಂಬಂಧಪಟ್ಟಾಗೆ ಆಡಳಿತಗಾರರು ಆಡಳಿತಗಾರರು ತುಷಾರ್ ತುಷಾರ್ ಸರ್, ಮತ್ತೆ chief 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 commissioner Maheshwar sir, ಮತ್ತೆ ಇವರು ಏನು ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ ಆದಂತ ಶಿವಕುಮಾರ್, ಡಿ ಕೆ ಶಿವಕುಮಾರ್ ಸಾಹೇಬ್ರ ಕಡೆಯಿಂದ ಈ ತರ ಎಲ್ಲ ಒಂದು ಪ್ರೋಗ್ರಾಮ್ಗಳು ನಮಗೆ ಒಂದು ಉತ್ತೇಜನ ಸಿಗ್ತಿದೆ. ಉತ್ತೇಜ ಉತ್ತೇಜನ ಸಿಗೋದ್ರ ಜೊತೆಗೆ ಈ ಒಂದು ಕಲೆನ ನಾವು ಅಳವಡಿಸ್ಕೊಂಡ್ರೆ ನಮ್ಮ ಏನು ನಮ್ಮ ನಮ್ಮ ಈಗ ಈ ಈ- ಈ ಪೀಳಿಗೆಗೆ ತಗೊಳ್ಳೋದಾಗೆ ಈ ಪೀಳಿಗೆಗೆ ಆಗುವ ಅಷ್ಟೊಂದು ಗೊತ್ತಿಲ್ಲ. ಈಗ ಡೊಳ್ಳು ಕುಣಿತ ಗೊತ್ತಿಲ್ಲ, ಆ ಚಿಲಿಪಿಲಿ ಗಾಯನ ಅಂತ ಗೊತ್ತಿಲ್ಲ, ಮತ್ತೆ ಸುಗಮ ಸಂಗೀತಗಳು ನೋಡಿ ಈಗ ಬ- ಅವಾಗಿಂದ ಒಳ್ಳೊಳ್ಳೆ ಹಾಡು ಹಾಡು ಬರ್ತಾ ಇದೆ. ಈಗ ಇಂಥ ಸಂಗೀತಗಳು ಸಹ ಅವ್ರಿಗೆ ಗೊತ್ತಿರಲ್ಲ. ಈ ಮಾಡರ್ನೈಸ್ ಆಗಿರ್ತಾರೆ. ಈಗ ಮಾಡರ್ನೈಸ್ ಅಲ್ಲಿ ಈಗ ಏನಪ್ಪ ಅಂದ್ರೆ ಹಿಪ್ ಹಾಪ್ಸ್, ಬೀಟ್ಸ್ ಈ ತರ ಒಂದು ಅವರಿಗೆ ಆ ಕಲ್ಚರ್ ಇರ್ತಾರೆ. ಈಗ ಆ- ಆದಷ್ಟು ನಮ್ಗೆ ಈಗ ನಾವು ಕಂಪ್ಲೀಟ್ ನಾವು ಚೇಂಜ್ ಮಾಡೋಕ್ಕಾಗಲ್ಲ. ಏನು ನಮ್ಗೆ ಒಂದು ಅವಕಾಶ ಸಿಗುತ್ತೆ, ಈ ಬಿ ಬಿ ಎಂ ಪಿ ಕಡೆಯಿಂದ ಒಂದು ಈ ತರ ಒಂದು ಒಂದು ಮಾಡೋ ಒಂದು ವ್ಯವಸ್ಥೆ ಮಾಡ್ಕೊಂಡಿದೀವಿ. ಅಟ್ಲೀಸ್ಟ್ ಅವರಿಗೆ ಡೊಳ್ಳು ಅಂದ್ರೇನು, ಈ ಚಿಲಿಪಿಲಿಗಳೊಂದೇನು, ಚಿಲಿಪಿಲಿ ಗೀತೆ ಅಂದ್ರೇನು, ವೀರಗಾಸೆ ಅಂದ್ರೇನು. ಯಾಕಂದ್ರೆ ವೀರಗಾಸೆ ನಿಮ್ಗೆ ಗೊತ್ತೀಗ, ವೀರಗಾಸೆ ಎಲ್ಲ ನಶಿಸಿ ಹೋಗ್ತಾ ಇದೆ ಈಗ. ಆ ವೀರಗಾಸೆ ಕಾನ್ಸೆಪ್ಟ್ ನಮ್ಮ ನಾವೆಲ್ಲೂ ಕಾಣ್ತಾ ಇಲ್ಲ ಈಗ. ಹಾಗಾಗಿ ಈ ಒಂದು ಕಲೆನ ನಾವು ಒಂದು ಅವ್ರಿಗೂ ಸಹ ಒಂದು ಉತ್ತೇಜನ ಮತ್ತು ಇನ್ನೊಂದು ಈ ಒಂದು ಅರಿವು ಮೂಡಿಸೋ ಒಂದು ಎಲ್ಲ ಜನಕ್ಕೆ ಒಂದು ಅರಿವು ಮೂಡಿಸೋದು, ಎರಡು ಜೊತೆಗೆ ಪರಿಸರದ ಜೊತೆಗೆ ಆ ಪರಿಸರದ ಜೊತೆಗೆ ಒಂದು ಮನೋರಂಜನೆ ಒಂದು ಕೊಡೋ ಒಂದು ಉದ್ದೇಶದಿಂದ ಮಾ- ಮಾಡಿದ್ದೀವಿ.
ಸೊ ಈಗ ಈ ತರ ಕಾರ್ಯಕ್ರಮಗಳು ಬಹಳಷ್ಟು ಕಡಿಮೆ ಸರ್, ಈಗ ಎಲ್ಲ ಮೊಬೈಲ್, ಇಂಟರ್ನೆಟ್, ಸೈಬರ್ ಆ ಕಡೆ ಹೋಗ್ತಾ ಇದ್ದಾರೆ ನಮ್ಮ ಯುವಜನತೆ, ಒಂದು ಹೆಣ್ಮಕ್ಳಾಗ್ಬೋದು, ಗಂಡ್ಮಕ್ಳಾಗ್ಬೋದು. ಈ ತರ ತಮ್ಮ ಬಿಬಿಎಂಪಿಯಿಂದ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮ ಮಾಡಿದ್ರೆ ಈ ಹಾರ್ಟ್ ಅಟ್ಯಾಕ್ ಅನ್ನೋದು, ಕಾಯಿಲೆ ಬರೋದು, ಏನೇನೋ ಕಾಯಿಲೆಗಳೆಲ್ಲ ಹೋಗಿ ಒಂದು ಆರೋಗ್ಯನ ಉಳಿಸ್ಕೊಳ್ಳೋ ರೀತಿಯಲ್ಲಿ ನಮ್ಮ ಒಂದು ಬಿಬಿಎಂಪಿ ನಮ್ಮ ಅಧಿಕಾರಿಗಳು ಇನ್ನೂ ಒಳ್ಳೆಯ ಹೆಸರು ಬರುತ್ತೆ. ಎಲ್ಲ ಕಣ್ಮರೆ ಆಗ್ತಾ ಇದೆ ಅನ್ಸುತ್ತಲ್ಲ ಸರ್ ಈ ತರ ಕಾರ್ಯಕ್ರಮಗಳು?
ಏ, ಹೌದು ಹೌದು ಅಲ್ಲ, ಕಣ್ಮರೆ ಆಗ್ತಿದೆ. ಬಟ್ ಏನಪ್ಪಾ ಅಂದ್ರೆ, ಆ, ಯಾಕಂದ್ರೆ ಸುಮಾರು ಜನ ಯುವಕರು ಇದ್ದಾರೆ ಈಗ. ಇದು ಯುವಕರಿದ್ದಾರೆ. ಹಬ್ಬ ಇದೆ ಬೆಂಗಳೂರಲ್ಲಿ. ಈಗ ಬೆಂಗಳೂರು ಅಣ್ಣಮ್ಮ ಜಾತ್ರೆ ಆಗಿರ್ಬೋದು, ಮಾರಮ್ಮ ಜಾತ್ರೆ ಆಗಿರ್ಬೋದು, ಮಧುರಮ್ಮ ಜಾತ್ರೆ ಆಗಿರ್ಬೋದು, ಈ ತರ ಜಾತ್ರೆಗಳೆಲ್ಲ ಈ ತರ ನೋಡ್ತಾ ಇರ್ತೀವಿ ನಾವೀಗ. ಆ ಜಾತ್ರೆ ಮಾತ್ರ ಸೀಮಿತ ಆಗಿತ್ತು ಈ ಈ ತರ ಪ್ರೋಗ್ರಾಮ್ಗಳು. ಅಟ್ಲೀಸ್ಟ್ ನಾವು ಒಂದು ಸಾವಿರ ಜನ ತಲುಪ್ಸಕ್ಕಾಗಿಲ್ಲ ಅಂತಂದ್ರೆ ನಮ್ಮ ಏನಪ್ಪ ಅನ್ನೋದು ಹತ್ತು ಇಪ್ಪತ್ತು ಜನಕ್ಕೆ ತಲುಪಿಸೋ ಒಂದು ವ್ಯವಸ್ಥೆ ವ್ಯವಸ್ಥೆಗೆ ಹೋಗ್ತಾ ಇದೀವಿ. ಹಾಗಾಗಿ ಒಂದು ಕಾರ್ಯಕ್ರಮ ಎಲ್ಲರೂ ಸಹ ಬೆಂಗಳೂರಲ್ಲಿರೋರು ಇದರ ಒಂದು ಸದುಪಯೋಗ ಮಾಡ್ಕೋಬೇಕು. ಹಾಗೆ ಒಂದು ಮನರಂಜನೆ ಒಂದು ಆ, ಆ, ಮನರಂಜನೆ ಪಡಬೇಕು ಅಂದ್ಬಿಟ್ಟು ನಾವು ಕೇಳ್ಕೊಂತೀವಿ.
ಸರ್, ಈಗ ಈ ಸಂದರ್ಭದಲ್ಲಿ ಒಂದು ಪ್ರಶ್ನೆ ಕೇಳಿದ್ರೆ ಏನ್ ಅನ್ಸುತ್ತೆ? ಇಷ್ಟು ಅತ್ಯುತ್ತಮ ಕಾರ್ಯ ಮಾಡಿದಾಗ ಪ್ರಚಾರದ ಬಗ್ಗೆ ಇನ್ನೂ ಸ್ವಲ್ಪ ಕಡಿಮೆ ಇದೆ, ಇನ್ನೂ ಸ್ವಲ್ಪ ಪ್ರಚಾರ ಕೊಟ್ಟಿದೆ, ಇನ್ನಷ್ಟು ಮತ್ತಷ್ಟು ಪ- ಬಂದು ಜನ ಇನ್ನೂ ಸ್ವಲ್ಪ ಎಂಟರ್ಟೈನ್ಮೆಂಟ್ ತಗೋತಾ ಇದೆ ಅನ್ಸುತ್ತೆ. ಒಂದು ಮನೋರಂಜನೆ ಜಾಸ್ತಿ ತಗೋಬೋದು, ಸ್ವಲ್ಪ ಪ್ರಚಾರ ಮಾಡ್ಬೇಕು.
ಹೌದು. ಏ, ಹೌದು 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 ಇಲ್ಲ, ಹೌದು. ಏನಪ್ಪ ಅಂದ್ರೆ ನಾವು ಈ ಒಂದು ಅದ- ಈ ಕಾನ್ಸೆಪ್ಟ್ ಬರುದು ಈಗ ಆಕ್ಚುಲಿ ಬೆಂಗಳೂರು ಹಬ್ಬ ಅಂದ ತಕ್ಷಣ ಏನೋ ಮಾಡ್ತಿದಾರಪ್ಪ ಅಂತ ಒಂದು ಎಲ್ರಿಗೂ ಇದ್ ಮಾಡ್ತಾರೆ. ಹಾಗೆ ನಾವು ಮುಂಚಿತವಾಗಿ ನಾವು ಮುಂಚಿತವಾಗಿ ನಾವು ಏನ್ ಮಾಡ್ತೀವಿ ಅಂತ ಅಂದ್ಬಿಟ್ಟೆಲ್ಲ ನಾವು ಒಂದು ಏನ್ ಈ- ಈಗಿನ ಒಂದು ವಿದ್ಯಮಾನದಲ್ಲಿ ಫೇಸ್ಬುಕ್ ಆಗಿರ್ಬೋದು, ಇದೆಲ್ಲ ಆಗಿರ್ಬೋದು, ಎಲ್ಲರೂ ಹಾಕಿದ್ದೀವಿ. ಮತ್ತೆ ಹಾಗೆ ಈ ಮುಂಚೆ ನೀವು ಮಾಡೋಕ್ಕಿಂತ ಮುಂಚೆ ಒಂದು two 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 to three days ಎಲ್ಲರಿಗೂ ಪಾಂಪ್ಲೆಟ್ಸ್ ಎಲ್ಲ ಹಂಚಿದ್ದೀವಿ. ಆದ್ರೂ ಸಹ ಏನೋ ಮೋಸ್ಟ್ಲಿ ಮೋಸ್ಟ್ಲಿ ಮಳೆ ವಾತಾವರಣ, ನನ್ನ ನನ್ನ ಅನ್ಸಿಕೆ ಮಳೆ ವಾತಾವರಣ. ಮೊನ್ನೆ ನಾವು ಸೋತಲ್ ಮಾಡಿದ್ವು. ಸೋತಲ್ ಮಾಡಿದಾಗ ಮಳೆ ಬಂದು ಸಹ ಇದಾಗಿಲ್ಲ. ಹಾಗಾಗಿ ಆ ಒಂದು ಮಳೆ ವಾತಾವರಣ ಸಹ ಇದಕ್ಕೆ ಒಂದು ಹಿನ್ನಡೆ ಆಗಿದೆ ಅಂತ ನಂಗೆ ಅನ್ಸುತ್ತೆ.
ಸರ್, ತಮ್ಮ ಹೆಸರು ತಾವೇನಾಗಿದೆ ಸರ್?
ನಾನು ಡಾಕ್ಟರ್ ಎಂ ಆರ್ ಚಂದ್ರಶೇಖರ್ ಅಂತ, deputy director B B M P ಇದ್ದೀನಿ.
ನಮಃ. ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ.
ನಮ್ಮ ಉದ್ಯಾನವನದಲ್ಲಿ ತಾವೆಲ್ಲರೂ ಏನು ವಾಕಿಂಗ್ ಮಾಡ್ತೀರಾ, ವಾಕಿಂಗ್ ಮಾಡಿದಾಗ ಒಳ್ಳೆ ಹಸಿರು ವಾತಾವರಣ ಇರುತ್ತೆ, ನಿಮಗೆ ಉಸಿರಿಗೆ ಒಳ್ಳೆ ನಿಮಗೆ ಒಳ್ಳೆ ಗಾಳಿ ಬರುತ್ತೆ. ಆ ಉಸಿರು ಜೊತೆಗೆ ಒಂದು ಮನರಂಜನೆ ಕಾರ್ಯಕ್ರಮ ನಾವು ಮಾಡಬೇಕು ಅಂದ್ಬಿಟ್ಟು ಇಪ್ಪತ್ತೇಳು ಕಾನ್ಸ್ಟಿಟ್ಯೂನ್ಸಿಲೂ ಸಹ ಒಂದೊಂದು ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಆ, ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ತಾವು ಆಗಮಿಸಿ ಬಂದಿದ್ದೀರಾ. ತಮ್ಮೆಲ್ಲರಿಗೂ ನಮ್ಮ ಬಿ ಬಿ ಎಂ ಪಿ ವತಿಯಿಂದ ಸ್ವಾಗತ ಕೋರ್ತೇನೆ. ಹಾಗೆ ಈ ಕಾರ್ಯಕ್ರಮ ನೀವು ಎಲ್ಲ ಎಂಜಾಯ್ ಮಾಡಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊತಾ ಒಂದೆರಡು ಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ ಮಾತೆ.